ಕಾಸರಕೋಡ್ ಇಕೋ ಬೀಚ್ನಲ್ಲಿ ಲೈಫ್ ಗಾರ್ಡ್ ಸಿಬ್ಬಂದಿಯ ಮೇಲೆ ಅಧಿಕಾರಿಯೋರ್ವರಿಂದ ಹಲ್ಲೆ ನಡೆದ ಆರೋಪ ಕೇಳಿಬಂದಿದೆ. ನನಗೆ ನ್ಯಾಯ ಬೇಕೆಂದು ಲೈಫ್ ಗಾರ್ಡ್ ಸಿಬ್ಬಂದಿ ಅಳಲು ತೋಡಿಕೊಂಡಿದ್ದಾರೆ. ಹೊನ್ನಾವರ ತಾಲೂಕಿನ ಕಾಸರಕೋಡ್ ಇಕೋ ಬೀಚ್ನಲ್ಲಿ ಲೈಫ್ ಗಾರ್ಡ್ ಸಿಬ್ಬಂದಿಯ ಮೇಲೆ ಅಧಿಕಾರಿಯೋರ್ವರಿಂದ ಹಲ್ಲೆ ನಡೆದ ಆರೋಪ ಕೇಳಿಬಂದಿದೆ. ತಾಲೂಕಿನ ಕಾಸರಕೋಡಿನ ಇಕೋ ಬೀಚ್ನಲ್ಲಿ ಲೈಫ್ ಗಾರ್ಡ್ ಸಿಬ್ಬಂದಿಯು ಕರ್ತವ್ಯ ನಿರ್ವಹಿಸುತ್ತಿರುವ ಸಂದರ್ಭದಲ್ಲಿ ಅವಾಚ್ಯ ಶಬ್ದದಿಂದ ನಿಂದಿಸಿ ಹಲ್ಲೆ ಮಾಡಿದ ಬಗ್ಗೆ ಇಕೋ ಬೀಚ್ ಲೈಫ್ ಗಾರ್ಡ್ ಸಿಬ್ಬಂದಿಗಳು ಆರೋಪಿಸಿದ್ದಾರೆ. ಹೊಸ ವರ್ಷದ ಸಂಭ್ರಮಕ್ಕೆ ಸಾವಿರಾರು ಸಂಖ್ಯೆಯಲ್ಲಿ ಪ್ರವಾಸಿಗರು ಬರುತ್ತಿದ್ದು, ಇಂತಹ ಸಂದರ್ಭದಲ್ಲಿ ಕಡಲ ತೀರದಲ್ಲಿ ಹೈರಾಣಾಗುವ ಸಿಬ್ಬಂದಿಯ ಮೇಲೆ ಅಧಿಕಾರಿಯು ಉದ್ದಟತನ ತೋರಿದ್ದಾರೆ. ಸಾರ್ವಜನಿಕ ವಲಯದಿಂದಲೂ ಅಧಿಕಾರಿಯ ನಡೆಗೆ ಆಕ್ರೋಶ ವ್ಯಕ್ತವಾಗಿದೆ. ಲೈಫ್ ಗಾರ್ಡ್ ಸಿಬ್ಬಂದಿ ಯೋಗೇಶ್ ಅಂಬಿಗ್ ಹಲ್ಲೆಯ ಬಗ್ಗೆ ಮಾಧ್ಯಮಕ್ಕೆ ಸ್ಪಷ್ಟೀಕರಣ ನೀಡಿದ್ದು, ಕಾರವಾರದಿಂದ ಬಂದ ಅಧಿಕಾರಿಯೊಬ್ಬರು ನಾನು ಇಕೋ ಬೀಚ್ನಲ್ಲಿ ಕರ್ತವ್ಯದಲ್ಲಿದ್ದ ಸಂದರ್ಭದಲ್ಲಿ ಕರೆದು ಮಕ್ಕಳೆಲ್ಲ ಸಮುದ್ರಕ್ಕೆ ಹೋಗಿದ್ದಾರೆ, ಅವರನ್ನ ಇತ್ತ ಕರೆ ಎಂದರು. ಅವರು ದಡದಲ್ಲೇ ಇದ್ದಾರೆ, ಸಮುದ್ರಕ್ಕೆ ಇಳಿಯಲಿಲ್ಲ ಎಂದೆ. ಆದರೆ ಅಧಿಕಾರಿ ಸಿಟ್ಟಿನಿಂದ ಅವಾಚ್ಯವಾಗಿ ನಿಂದಿಸಿ ನನಗೆ ಹಲ್ಲೆ ನಡೆಸಿದ್ದಾರೆ. ಪ್ರತಿದಿನ 4ರಿಂದ 5 ಸಾವಿರ ಪ್ರವಾಸಿಗರು ಈ ಕಡಲ ತೀರದಲ್ಲಿ ಆಗಮಿಸುತ್ತಾರೆ. ಇಂತಹ ಕಡಲ ತೀರದಲ್ಲಿ ಕೇವಲ ಮೂರು ಸಿಬ್ಬಂದಿ ಮಾತ್ರ ಕರ್ತವ್ಯ ನಿರ್ವಹಿಸುವುದು ಕಷ್ಟ. ಈ ಕಡಲ ತೀರದಲ್ಲಿ ಲೈಫ್ ಗಾರ್ಡ್ ಸಿಬ್ಬಂದಿಯ ಅವಶ್ಯಕತೆ ಇದ್ದು, ಅಂತಹ ಸಂದರ್ಭದಲ್ಲೂ ಎಷ್ಟೋ ಜೀವವನ್ನ ರಕ್ಷಣೆ ಮಾಡಿರುವ ಘಟನೆ ನಡೆದಿದೆ. ನಾವು ಮಾಡುತ್ತಿರುವ ಕೆಲಸವನ್ನ ನೋಡದೆ ಏಕಾಏಕಿ ದರ್ಪ ತೋರಿಸುವುದು ಎಷ್ಟು ಸರಿ? ಇದಕ್ಕೆ ನ್ಯಾಯ ಕೊಡಿಸುವವರು ಯಾರು ಎಂದು ಅಳಲನ್ನ ತೋಡಿಕೊಂಡರು.
ನಾನು ಇವತ್ತು ಬೆಳಿಗ್ಗೆ ಡ್ಯೂಟಿ ಮಾಡ್ತಿರೋ 12 ಗಂಟೆ ಸುಮಾರಿಗೆ ಡೆಪ್ಯೂಟಿ ಡೈರೆಕ್ಟರ್ ಜಯಂತ್ ಅಂತ ಬಂದ್ಕೊಂಡು ಕರೆದ್ರು ನಮಗೆ. ಕರ್ಕೊಂಡು ಹೋಗಿ ಸರ್ ಏನು ಕೇಳಿದಾಗ ಅವರು, "ಏನಪ್ಪ, ಏನು ಡ್ಯೂಟಿ ಮಾಡ್ತಿದ್ದೀಯ ನೀನು? ಅಲ್ಲಿ ಮಕ್ಕಳೆಲ್ಲ ಹೊರಗಡೆ ಹೋಗ್ತಿದ್ದಾರೆ" ಅಂತ ಹೇಳಿದ್ರು. "ಇಲ್ಲ ಸರ್, ಅವರು ದಡದಲ್ಲಿದ್ದಾರೆ ಸರ್, ನೀರು ಕಡಿಮೆ ಇದೆ ಸರ್" ಅಂತ ಹೇಳಿದ್ರೆ, "ಏನು ಏನು ಹಾಗೆ ಹೇಳ್ತೀನಿ ನೀನು? ನಿಮ್ಗೆ ಯಾವ ಮಾಡಿದ್ದು ಅಂತ ಹೇಳ್ತಾರೆ ಸರ್. ನಮಗೆ ಮೈಯೆಲ್ಲ ದೂಡಿದ್ರು ಹಾಗೆ. ಸರ್, ಯಾಕೆ ಮೈ ದೂಡ್ತೀರಿ ಸರ್ ಅಂತ ಕೇಳಿದರೆ, ಮತ್ತೆ ಹೋಗಿ ಡ್ಯೂಟಿ ಮಾಡಂತ ಹೋಗಿ ಮೈ ದೂಡ್ತಾರೆ ಸರ್, ನಮ್ಗೆ ದಬ್ಬಾಳಿಕೆ ಮಾಡಿದ್ರು ಅಂತ ಸರ್ ನಮಗೆ. ಇಲ್ಲಿ ಇಕೋ ಬೀಚ್ನಲ್ಲಿ ದಿನಕ್ಕೆ 4ರಿಂದ 5 ಸಾವಿರ ಜನ ಪ್ರವಾಸಿಗರು ಬರ್ತಾರೆ. ನಾವಿರೋದು ಇಲ್ಲಿ ಮೂರು ಜನ ಲೈಫ್ ಗಾರ್ಡ್ಸ್ ಇರೋದು. ಇಲ್ಲಿ ಹೆಚ್ಚುವರಿ ಲೈಫ್ ಗಾರ್ಡ್ಸ್ ಬೇಕು. ಆದರೂ ಇವರು ಏನು ಕೊಡ್ತಾ ಇಲ್ಲ. ನಾವೇ ಮೂರು ಜನ ಕೆಲಸ ಮಾಡ್ತಿದ್ದೀವಿ, ಇಲ್ಲಿ ಮೇಂಟೈನ್ ಮಾಡ್ತಿದ್ದೀವಿ. ಅದರಲ್ಲಿ ಇವ್ರು ಬಂದು, ಜಯಂತ್ ಅವ್ರು ಬಂದು ನಮ್ಮ ಮೇಲೆ ದಬ್ಬಾಳಿಕೆ ಮಾಡ್ತಾರೆ. ಇದಕ್ಕೆ ಯಾರು ನ್ಯಾಯ ಕೊಡೋದು?
ಈ ಸಂದರ್ಭದಲ್ಲಿ ಲೈಫ್ ಗಾರ್ಡ್ಸ್ಗಳಾದ ಶಶಾಂಕ್ ಅಂಬಿಗ್, ಮಹೇಶ್ ಹರಿಕಾಂತ್ ಹಾಜರಿದ್ದರು. ವಿಸ್ಮಯ ನ್ಯೂಸ್, ವಿವೇಕ್ ಶೇಟ್, ಹೊನ್ನಾವರ.